ಯಾವಾಗಲೂ ಆಮೇಲೆ ತಿಳ್ಕೊಳ್ಳಿ, ಎಲ್ಲರೂ ಓಡಾಡಿದ್ದಾರಿಲ್ಲಿ ನೀವು ಓಡಾಡೋದು ಭಾಳ ಸುಲಭ.
ಸುಲಭ, ಹೌದು.
ನೀವೊಂದು ರಸ್ತೆ ಮಾಡ್ಕೊಂಡು ಅದರಲ್ಲಿ ಓಡಾಡೋದು ಭಾಳ ಕಷ್ಟ.
ಕಷ್ಟ ಸರ್.
ಅಂಥ ಕಷ್ಟ ನಾನು ಬದುಕಿನುದ್ದಕ್ಕೂ ಪಟ್ಟಿದ್ದೀನಿ. ಯಾಕೆಂದರೆ ನೀವು ಇದು ಸುಲಭ ಅಲ್ಲ, ಈ ವಿಡಿಯೋ ಮಾಡಿ ಜನನ ತಲುಪೋದು ಸುಲಭ ಅಲ್ಲ.
ಖಂಡಿತ ಸರ್, ಸಾಮಾನ್ಯದ ಮಾತಲ್ಲ.
ಯಾವುದೇ ದುಡ್ಡು ಇಲ್ಲದೆ, ಸಪೋರ್ಟ್ ಇಲ್ಲದೆ, ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ, ಸ್ಟ್ಯಾಫ್ ಇಲ್ಲದೆ, ನಿಮಗೆ ಎಕ್ವಿಪ್ಮೆಂಟ್ಸ್ ಇಲ್ಲದೆ, ಗ್ಯಾಡ್ಜೆಟ್ಸ್ ಇಲ್ಲದೆ, ಏನೂ ಇಲ್ಲದೆ ನೀವೊಂದು ಕಂಟೆಂಟನ್ನು ಜನಕ್ಕೆ ತಲುಪಿಸೋದು ತುಂಬ ಕಷ್ಟ. ಅದಕ್ಕೆ ನಾ ಹೇಳಿದ್ದೆಲ್ಲ ದೈವ ನಿಯಾಮಕ ಅಷ್ಟೇ, ಅವನೇ ಇದನ್ನೆಲ್ಲ ಮಾಡಿಸ್ತಿದ್ದಾನೆ. ನಾ ಇವತ್ತಿಗೂ ಇದೇ ಮೊಬೈಲಲ್ಲೇ ವೀಡಿಯೋ ಮಾಡೋದು, ಇವತ್ತಿಗೂ ಬೇರೆ ಯಾವ ಇದು ಒನ್ ಪ್ಲಸ್ ಅಷ್ಟೇ, ಒನ್ ಪ್ಲಸ್ ಅಷ್ಟೇ ಫೋನು, ಭಾಳ ಸಾಧಾರಣ ಫೋನು.
ಯಾವ ಫೋನ್ ಸರ್? ನಮ್ಮ ವೀಕ್ಷಕರು ತೋರಿಸ್ಬೋದಾ ನೀವು? One plus, okay.
ಇದರಲ್ಲೇ ಇವತ್ತಿಗೂ ವೀಡಿಯೋ ಮಾಡೋದು ನಾನು. ನನ್ನ ಹತ್ರ ಏನು ಎಕ್ಸ್ಟ್ರಾಡಿನರಿ ಗ್ಯಾಜೆಟು, BGS, VFX ಏನು ಇಟ್ಕೊಂಡಿಲ್ಲ ನನ್ನ ಹತ್ರ. ಸಾಮಾನ್ಯವಾಗಿ ನನ್ನ ಎದೆಯಲ್ಲಿರೋ ಕಂಟೆಂಟನ್ನು ನಾನು ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅನ್ನೋದು ಭಾಳ ದೊಡ್ಡದು. ಸೊ ಆದರೆ ಇದು ನನ್ನ ಹೊಸ ಹಾದಿ, ಇದರಲ್ಲಿ ಏನು ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನೇ ಕಾಡನ್ನು ಕಡಿದು ರಸ್ತೆ ಮಾಡಿ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇದರಲ್ಲಿ ಭಾಳ ಜನ ಪ್ರೀತಿ ಕೊಟ್ಟಿದ್ದಾರೆ, ಇದರಲ್ಲಿ ಅನ್ನೋ ಏನು ಅನೂಹ್ಯವಾದಂಥ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಸೊ ಬದುಕಿನಲ್ಲೂ ನಾನು ಯಾವತ್ತೂ ಹಾಗೆ, ಎಲ್ಲರೂ ಹೋಗೋ ದಾರಿಲಿ ಹೋಗಲ್ಲ, ನಾನು ಬೇರೆ ನಾನೇ ಒಂದು ಹೊಸ ದಾರಿ ಹುಡ್ಕೊಂಡು ಹೋಗ್ತೀನಿ. ತುಂಬ ಏಟು ತಿಂದಿದ್ದೀನಿ ಅದರಲ್ಲಿ, ಆದರೆ ತುಂಬ ಜನರ ಪ್ರೀತಿನೂ ಪಟ್ಟಿದ್ದೀನಿ ಅಂತ ಹೇಳ್ಬೋದು.